IPL fans, sorry, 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 update ಸ್ವಲ್ಪ ಲೇಟ್ ಆಗಿದೆ. ಲೇಟ್ ಆದ್ರೂ ಒಂದು ಸೂಪರ್ಬ್ ಅಪ್ಡೇಟ್ ಇದೆ ಬಂದ್ರೆ. ಸೊ ಹಾಗಾದ್ರೆ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ, ಯಾವೆಲ್ಲ ಟೀಮ್ ನ ಬಗ್ಗೆ ಅಂತೇಳಿ ಚಿಟ್ಟಿ ಸಮೇತ ಬಂದಿನಿ ಗುರು. ಸೊ ಸೆನ್ಸೇಷನಲ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಟೀಮಿನ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. ಎಸ್ಪೆಷಲಿ ಯಾವೆಲ್ಲ ಟೀಮ್ ನಲ್ಲಿ ಏನೆಲ್ಲ ಇನ್ಸೈಡ್ ಅಪ್ಡೇಟ್ಸ್ ಇದಾವೆ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಪ್ರತಿಯೊಬ್ಬ IPL fans ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ CSK team ಬಗ್ಗೆ ಡಿಸ್ಕಸ್ ಮಾಡೋಣ. CSK last 2 ವರ್ಷ ಅಂತ ಪರಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಈಗ CSK ಒಂದು ಆಲ್ ಸೆಟ್ ಸೂಪರ್ಬ್ ಆಗಿ ಸ್ಟ್ರಾಟಜಿಕ್ ಮಾಡ್ತಾ ಇದೆ. ಲಾಸ್ಟ್ ಆ ಒಂದು ರಿಟೆನ್ಷನ್ ಲಿಸ್ಟ್ ಅಲ್ಲಿ ಸರ್ಪ್ರೈಸ್ ಆಗಿತ್ತು, ರವೀಂದ್ರ ಜಡೇಜಾಗೆ RR ಗೆ ಟ್ರೇಡ್ ಮಾಡಿದ್ದು. ಸೊ ಈಗ CSK management all set ಒಂದು ಹೊಸ ಟೀಮ್ ನ ಸೆಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಿನ್ನೆ ಅಥವಾ ಮೊನ್ನೆ 2 ದಿನ ಟ್ರಯಲ್ಸ್ ನಡೆದಿದೆ. ಈ ಒಂದು ಟ್ರಯಲ್ಸ್ ಅಲ್ಲಿ CSK scout ಆಗಿರುವಂತಹ ಶ್ರೀಕಾಂತ್ ಅವರು ಲೆಫ್ಟ್ ಆರ್ಮ್ ಆರ್ಥೋಡಾಕ್ಸ್ ಬಾಲರ್ಗೆ ಟ್ರಯಲ್ಸ್ ನ ಮಾಡಿದರೆ. ಬರೋಬ್ಬರಿ ನಾಲ್ಕು ಪ್ಲೇಯರ್ಸ್ ಗೆ ಟ್ರಯಲ್ಸ್ ಮಾಡಿದರೆ. ಈ ನಾಲ್ಕು ಪ್ಲೇಯರ್ಸ್ ಅಲ್ಲಿ CSK management ಯಾವುದೇ ಒಂದು ಪ್ಲೇಯರ್ಗೆ ನೆಕ್ಸ್ಟ್ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಆ ಒಂದು ಪ್ಯಾಡಲ್ ನ ಎತ್ತೋದು ಗ್ಯಾರಂಟಿ. ಸೊ ಹಾಗಾದ್ರೆ ಯಾವೆಲ್ಲ ನಾಲ್ಕು ಪ್ಲೇಯರ್ಸ್ ಅಪ್ಪ ಅಂತ ಹೇಳಿದ್ರಪ್ಪ ಅಂದ್ರೆ, ಇದರಲ್ಲಿ very very most important CSK scout ಗೆ ಈ ಒಂದು ಪ್ಲೇಯರ್ ಮಾತ್ರ CSK scout ಗೆ ಜಾಸ್ತಿ ಇಂಪ್ರೆಸ್ ಮಾಡಿದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ರಾಕ್ ಸ್ಟಾರ್ ರವೀಂದ್ರ ಜಡೇಜಾಗೆ ಈ ಪ್ಲೇಯರ್ ಮಾತ್ರ ಡೆಫಿನೆಟ್ ಆಗಿ ರಿಪ್ಲೇಸ್ಮೆಂಟ್ ಮಾಡೇ ಮಾಡ್ತಾರೆ ಅಂತೇಳಿ ಒಂದು ಇನ್ಫಾರ್ಮೇಶನ್ ಇದೆ. ಸೊ ಹಾಗಾದ್ರೆ CSK scout ಯಾವೆಲ್ಲ ಪ್ಲೇಯರ್ಸ್ ಗೆ ಟ್ರಯಲ್ಸ್ ನ ಮಾಡಿದ್ದಾರೆ ಅಂದ್ರೆ, ಈ ಒಂದು ಟ್ರಯಲ್ಸ್ ನವಲ್ಪುರ್ ನಲ್ಲಿ ನಡೆದಿದೆ. ಬರೋಬ್ಬರಿ 2 ಡೇಸ್ ಈ ಒಂದು ಟ್ರಯಲ್ಸ್ ನಡೆದಿದೆ. ಇದರಲ್ಲಿ ಫಸ್ಟ್ ಪ್ಲೇಯರ್ ಬರ್ತಾರೆ, ಅದು right handed Tamil Nadu wicket keeper batter Guruswamy Ajitesh. ಇವರು CSK trials ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇವರಿಗೆ ಸಹ CSK scout Impress ಆಗಿದ್ದಾರೆ. ಮತ್ತು ಸೆಕೆಂಡ್ ಪ್ಲೇಯರ್ ಯಾರಪ್ಪ ಅಂದ್ರೆ, UP T20ಯಲ್ಲಿ ಆ ಒಂದು ಲೀಗ್ ಮ್ಯಾಚ್ ಅಲ್ಲಿ emerging player of the season ಆಗಿರುವಂತಹ ಪ್ರಶಾಂತ್ ವೀರ್ ಅವರಿಗೆ CSK management trials ಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಜಡೇಜಾ ಅವರಿಗೆ ರಿಪ್ಲೇಸ್ಮೆಂಟ್ ಮಾಡೋಕೆ ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಮತ್ತು ಲೆಫ್ಟ್ ಆರ್ಮ್ ಆರ್ಥೋಡಾಕ್ಸ್ ಬಾಲ್ ಹಾಕ್ತಾರೆ. ಅದೇ ರೀತಿಯಾಗಿ TNP ನಲ್ಲಿ ವಿಕೆಟ್ ಕೀಪರ್ ಬ್ಯಾಟರ್ ಆಗಿರುವಂತಹ ನಿದೇಶ್ ರಾಜಗೋಪಾಲ್ ಅವರಿಗೆ CSK management trials ನ ಮಾಡಿದ್ದಾರೆ. ಮತ್ತು ಫೈನಲಿ ಇಲ್ಲಿ CSK management ಜಾಸ್ತಿ ಇಂಪ್ರೆಸ್ ಆಗಿದ್ದು ಯಾರಪ್ಪ ಅಂದ್ರೆ ಹರ್ಷ ತ್ಯಾಗಿ ಅವರಿಗೆ ಇಲ್ಲಿ CSK scout Impress ಆಗಿದ್ದಾರೆ. ಮತ್ತು CSK management all set ಈ ಒಂದು ಹರ್ಷ ತ್ಯಾಗಿ ಅವರಿಗೆ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಬೈ ಮಾಡೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ, ರಾಕ್ ಸ್ಟಾರ್ ರವೀಂದ್ರ ಜಡೇಜಾಗೆ ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಮಾಡೋಕೆ. ಬಟ್ ರಿಯಾಲಿಟಿ ಏನಪ್ಪಾ ಅಂದ್ರೆ, ರವೀಂದ್ರ ಜಡೇಜಾಗೆ ಯಾವ ಪ್ಲೇಯರು ರಿಪ್ಲೇಸ್ಮೆಂಟ್ ಮಾಡೋಕೆ ಆಗಲ್ಲ ಅಂತ ಒಂದು ಕ್ಯಾಲಿಬರ್ ಇರುವಂತಹ ಪ್ಲೇಯರು. ಬಟ್ ಡೆಫಿನೆಟ್ ಆಗಿ ಈ ಒಂದು ಪ್ಲೇಯರ್ಸ್ ಅವರವರ ಕ್ಯಾಲಿಬರ್ ನ ಪ್ರೂವ್ ಮಾಡೋದು ಗ್ಯಾರಂಟಿ. ನೆಕ್ಸ್ಟ್ ಆ ಒಂದು IPL 2026 ಅಲ್ಲಿ if suppose CSK management ಈ ಪ್ಲೇಯರ್ ನ ಬೈ ಮಾಡಿದ್ರೆ, ಯಂಗ್ ಪ್ಲೇಯರ್ಸ್ ಮತ್ತು ಡೊಮೆಸ್ಟಿಕ್ ಅಲ್ಲಿ ಸೆನ್ಸೇಷನಲ್ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಬಟ್ ನನಗೆ ಬಂದಂತಹ ಇನ್ಫಾರ್ಮೇಶನ್ ಪ್ರಕಾರ, ಸೊ ಗುರುಸ್ವಾಮಿ ಅಜಿತೇಶ್ ಮತ್ತು ಪ್ರಶಾಂತ್ ವೀರು, ಅದೇ ರೀತಿಯಾಗಿ ರಾಜಗೋಪಾಲ್ ಆಗಲಿ, ಫೈನಲಿ ಹರ್ಷ ತ್ಯಾಗಿ, ಈ ನಾಲ್ಕು ಪ್ಲೇಯರ್ಸ್ಗೆ CSK management trials ಅಲ್ಲಿ ಇಂಪ್ರೆಸ್ ಆಗಿದ್ದಾರೆ. ಆ ತರ ಒಂದು ಅವರ ಸ್ಕಿಲ್ಸ್ ಅನ್ನು ತೋರಿಸಿದ್ದಾರೆ. ಬಟ್ ನೋಡಬೇಕು, ಆ ಒಂದು ಮಿನಿ ಆಕ್ಷನ್ CSK management ಯಾರಿಗೆ ಬಲೆ ಆಗ್ತಾರೆ ಅಂತೇಳಿ. ಇದು CSK ಟೀಮ್ದು ಸದ್ಯ ಇರುವಂತಹ latest update. Next update RCB team ಬಗ್ಗೆ ಡಿಸ್ಕಸ್ ಮಾಡೋಣ. RCB team ಅಲ್ಲಿ ಒಂದು ಮೂರು ಅಪ್ಡೇಟ್ಸ್ ಇದಾವೆ. ಫಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, RCB management ಹತ್ರ ಬರೋಬ್ಬರಿ 16.4 ಕೋಟಿ ಪರ್ಸ್ ಇದೆ. ಈ ಒಂದು ಪರ್ಸ್ ತಗೊಂಡು RCB management all set Venkatesh ಅಯ್ಯರಿಗೆ target ಮಾಡೋದು ಕನ್ಫರ್ಮ್ ಆಗಿದೆ. ಲಾಸ್ಟ್ IPL 2025 ಅಲ್ಲಿ RCB management Venkatesh ಅಯ್ಯರಿಗೆ ಆಲ್ಮೋಸ್ಟ್ ಪಿಕ್ ಮಾಡಿದ್ರು. ಬಟ್ ಈಗ ಯಾಕೆ RCB management ವೆಂಕಿಗೆ ಬೈ ಮಾಡ್ತಾ ಇದೆ ಅಂದ್ರೆ, ಲಾಸ್ಟ್ IPL 2025 ಆ ಒಂದು ಸೀಸನ್ ಆದ್ಮೇಲೆ ಅಲ್ಲಿ RCB scout ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು, ವೆಂಕಟೇಶ್ ಅಯ್ಯರಿಗೆ ನಾವು ಬೈ ಮಾಡೋಕೆ ನೋಡ್ತಾ ಇದೀವಿ, ಆದ್ರೆ ವೆಂಕಟೇಶ್ ಅಯ್ಯರ್ ಹತ್ರ ಒಂದು ಕ್ಯಾಲಿಬರ್ ಇದೆ, ಆ ಒಂದು ಕ್ಯಾಲಿಬರ್ ನ RCB team ಅಲ್ಲಿ ಬಂದಾಗ ನಾವು ವೆಂಕಟೇಶ್ ಅಯ್ಯರ್ನ ಒಂದು ಬೀಸ್ಟ್ ಆಗಿ ರೆಡಿ ಮಾಡ್ತೀವಿ ಅಂತೇಳಿ ಒಂದು ಹ್ಯೂಜ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅಂದ್ರೆ ಇವರ ಒಂದು ಸ್ಟೇಟ್ಮೆಂಟ್ ನ ಪ್ರಕಾರ ವೆಂಕಟೇಶ್ ಅಯ್ಯರಿಗೆ if suppose RCB management by ಮಾಡಿದ್ರೆ RCB ಅಲ್ಲಿ ಬಂದ್ ಕಿಸಿ ಒಂದು ಏನೋ ಒಂದು ಮ್ಯಾಜಿಕ್ ಮಾಡೋದು ಕನ್ಫರ್ಮ್. ಆ ಒಂದು ಮ್ಯಾಜಿಕ್ ನ RCB management believe ಮಾಡ್ತಾ ಇದ್ರೆ, ವೆಂಕಟೇಶ್ ಅಯ್ಯರ್ ಹತ್ರ ಆ ಒಂದು ಕ್ಯಾಲಿಬರ್ ಇದೆ ಅಂತೇಳಿ RCB management believe ಮಾಡ್ತಿದ್ರೆ, ಆ ಒಂದು ರೀಸನ್ ಮೇಲೆ RCB management Venkatesh ಅಯ್ಯರಿಗೆ ಅರೌಂಡ್ ಒಂದು 8ರಿಂದ 9 ಕೋಟಿವರೆಗೂ ಹೋಗೋದು ಗ್ಯಾರಂಟಿ ಅಂತೇಳಿ RCB ಇಂದ ಇನ್ಸೈಡ್ ಅಪ್ಡೇಟ್ ಇದೆ. ಸೊ ಈ ಒಂದು ಅಪ್ಡೇಟ್ ಒಂದು ಕಡೆ ಅಂದ್ರೆ, ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದ್ರೆ, ನಿನ್ನೆ ಒಂದು ಹ್ಯೂಜ್ ರಿಪೋರ್ಟ್ ಬಂದಿದೆ RCB inside report ಇಂದ. ಯಾರಪ್ಪ ಅಂದ್ರೆ, ಡೊಮೆಸ್ಟಿಕ್ ಅಲ್ಲಿ ಸೆನ್ಸೇಷನ್ ಪರ್ಫಾರ್ಮೆನ್ಸ್ ಕೊಡ್ತಿರುವಂತಹ Young player, wicket keeper, batter ಮತ್ತು ರಾಜಸ್ಥಾನದಿಂದ ಬಿಲಾಂಗ್ ಮಾಡ್ತಾರೆ, ಅದು ಕಾರ್ತಿಕ್ ಶರ್ಮಾ ಅವರು. ಸದ್ಯ ಎಲ್ಲಿದ್ದಾರೆ ಗೊತ್ತಾ? ಚಿನ್ನಸ್ವಾಮಿ ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ. ಈ ಒಂದು ಅಪ್ಡೇಟ್ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ, RCB management Karthik Sharma ಅವರಿಗೆ ಟಾರ್ಗೆಟ್ ಮಾಡೋದು. ಆದ್ರೆ ಕೆಲವೊಬ್ರು IPL fans ಗೆ ಕಾರ್ತಿಕ್ ಶರ್ಮಾ ಅವರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಶನ್ ಇಲ್ಲ. ಅವರ ಬ್ಯಾಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಮಾಡ್ತಾರೆ. ಅವರ ಬ್ಯಾಟಿಂಗ್ ವಿಡಿಯೋ ಬೇಕಪ್ಪ ಅಂದ್ರೆ, ಸೊ ಪ್ರತಿಯೊಬ್ಬ IPL fans Telegram ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಕಾರ್ತಿಕ್ ಶರ್ಮಾ ಅವರ ಬ್ಯಾಟಿಂಗ್ ಮಾಡುವಂತಹ ವಿಡಿಯೋ ಪೋಸ್ಟ್ ಮಾಡಿದೀನಿ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡಿದ್ದೀನಿ. ಹೋಗಿ ಪ್ರತಿಯೊಬ್ಬ RCB fans ಬೇಗ ಬೇಗ ಜಾಯ್ನ್ ಆಗಿ ಆ ಒಂದು ವಿಡಿಯೋ ನೋಡಿ, ನಿಮ್ಮ ಒಪಿನಿಯನ್ ತಪ್ಪದೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹ್ಯೂಜ್ ಅಪ್ಡೇಟ್ ಇದೆ. ಏನಪ್ಪಾ ಅಂದ್ರೆ, RCB management ನಾವು ಥಿಂಕ್ ಮಾಡ್ತಾ ಇದೀವಿ, ಅಲ್ಲಿ ಆಂಡ್ರೆ ರಸಲು ಅಥವಾ ಕ್ಯಾಮರನ್ ಗ್ರೀನು ಅಥವಾ ಬೇರೆ ಬೇರೆ ಒಂದು ಬೆಂಕಿ ಪ್ಲೇಯರ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ, ಅಲ್ಲಿ ರೊಮಾರಿಯೋ ಶಫರ್ಡ್ಗೆ ಆಸ್ ಎ ಬ್ಯಾಕಪ್ ಪ್ಲೇಯರ್ ಬಗ್ಗೆ. ಆದ್ರೆ RCB management ಒಂದು ಡಿಫ್ರೆಂಟ್ ತರ ಥಿಂಕ್ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, RCB management next ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಒಂದು ಓವರ್ಸೀಸ್ ಪ್ಲೇಯರ್ಗೆ ಬೈ ಮಾಡೋಕೆ ರೆಡಿ ಆಗಿದ್ದಾರೆ ಅಂತೇಳಿ ಇನ್ಸೈಡ್ ರಿಪೋರ್ಟ್ ಇದೆ. ಅದು ಆಸ್ಟ್ರೇಲಿಯಾದಿಂದ ಬಿಲಾಂಗ್ ಮಾಡ್ತಾರೆ. ಮ್ಯಾಥ್ಯೂ ಶಾರ್ಟ್ ಅವರಿಗೆ RCB management all set ಈ ಪ್ಲೇಯರ್ಗೆ ಟಾರ್ಗೆಟ್ ಮಾಡೋಕೆ ರೆಡಿ ಆಗಿದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ಇದೆ ಗುರು. ನಾವು ಥಿಂಕ್ ಮಾಡಿದ್ವಿ ಆಂಡ್ರೆ ರಸಲು, ಕ್ಯಾಮರನ್ ಗ್ರೀನ್ ಇಂಥ ಪ್ಲೇಯರ್ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ರೆ, RCB management ಒಂದು ಡಿಫ್ರೆಂಟ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ಬಟ್ ನೋಡಮ್ಮ, ಈ ಒಂದು ಪ್ಲಾನ್ಸ್ ಯಾವೆಲ್ಲ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಸಕ್ಸಸ್ ಆಗುತ್ತಾ ಅಥವಾ ಇಲ್ಲ ಅಂತೇಳಿ. Next final very very important update. ಇದು ಮಾತ್ರ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಬೇಕಾಗಿರುವಂತಹ ಅಪ್ಡೇಟ್ ಏನಪ್ಪಾ ಅಂದ್ರೆ, RCBಯ ಟ್ರಯಲ್ಗೆ ಜಮ್ಮು ಅಂಡ್ ಕಾಶ್ಮೀರದಿಂದ ಒಂದು ಫಾಸ್ಟ್ ಬೌಲರ್ಗೆ RCB management ಟ್ರಯಲ್ಗೆ ಇನ್ವೈಟ್ ಮಾಡಿದ್ದಾರೆ. ಇದು ಹ್ಯೂಜ್ ಅಪ್ಡೇಟ್. ಸೊ ಪ್ರತಿಯೊಬ್ಬ RCB fans ಗೊತ್ತಿರಲಿ, ಜಮ್ಮು ಅಂಡ್ ಕಾಶ್ಮೀರದಿಂದ ಅಂದ್ರೆ ಆ ಒಂದು ಬೌಲರ್ ಮಾತ್ರ ರಾ ಪೇಸ್ ಇರುತ್ತೆ ಅವರ ಬಾಲಿಂಗ್ ಅಲ್ಲಿ. ಬಟ್ ನೋಡಮ್ಮ, ಅದು ಯಾವ ಬೌಲರ್ ಅಂತ ಹೇಳಿ ನಮಗೆ ಇನ್ನೊಂದು ಫ್ಯೂ ಡೇಸ್ ಅಲ್ಲಿ ಅಪ್ಡೇಟ್ ಬರುತ್ತೆ. ಆ ಅಪ್ಡೇಟ್ ಬಂದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ RCB fans ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಈಗಲೇ ಬೇಗ ಬೇಗ ಜಾಯ್ನ್ ಆಗಿ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ, ಯಾರಾಗಿರ್ಬೋದು ಆ ಒಂದು ಬೌಲರು? ಸೊ ಪ್ರತಿಯೊಬ್ಬ RCB fans ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ RCB ಮತ್ತು CSK ಟೀಮ್ದು ಬಿಗ್ ಅಪ್ಡೇಟ್ಸ್. ಇಷ್ಟೊಂದು ಅಪ್ಡೇಟ್ಸ್ ನ ಕೊಟ್ಟಿದ್ದೀನಿ. ಸೊ ಪ್ರತಿಯೊಬ್ಬ RCB ಮತ್ತು CSK fans ಒಂದು ಲೈಕ್ ಮಾಡಲ್ವಾ? ಸೊ ಫಟಾಫಟ್ ಲೈಕ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದ್ರಪ್ಪ ಅಂದ್ರೆ ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡೋ ಜವಾಬ್ದಾರಿ ನಂದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾ, ನೆಕ್ಸ್ಟ್ ಅಪ್ಡೇಟ್ ಯಾವ ಟೀಮ್ ಕೊಡಬೇಕು ಅದು ಸಹ ಕಮೆಂಟ್ ಮಾಡಿ. ನೋಡಮ್ಮ, ಯಾವೆಲ್ಲ IPL fans ಯಾವ ಟೀಮ್ದು ಅಪ್ಡೇಟ್ ಬೇಕು ಅಂತೇಳಿ ಕೇಳ್ತಾರೆ ಅಂತೇಳಿ ಬೇಗ ಬೇಗ ಕಮೆಂಟ್ಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.